ಸ್ನೇಹಿತರೆ ನಮಸ್ಕಾರ. ನಿಮ್ಮ ವಾಟ್ಸಪ್ಗೆ ವಾಹನದ RTO challan ಬಂದಿದೆಯಾ? ಅಪ್ಪಿತಪ್ಪಿಯೂ ಓಪನ್ ಮಾಡಬೇಡಿ. ಕಾರಣ, ಹೊಸ ಸ್ಕ್ಯಾಮ್ ಶುರುವಾಗಿದ್ದು ಡೌನ್ಲೋಡ್ ಮಾಡಿದರೆ, ಓಪನ್ ಮಾಡಿದರೆ ನಿಮ್ಮ ಫೋನ್ ಹ್ಯಾಕ್ ಆಗಲಿದೆ. ಸ್ಕೂಟರ್, ಬೈಕ್ ಅಥವಾ ಕಾರು ಸೇರಿದಂತೆ ಬಹುತೇಕರಲ್ಲಿ ಎಲ್ಲ ವಾಹನ ಇದ್ದೇ ಇರುತ್ತೆ. ಹಾಗಾದರೆ ಈ ಸ್ಕ್ಯಾಮ್ ಯಾವ ರೀತಿಯಾಗಿ ನಡೆಯುತ್ತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯಮಾಡಿ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಫೇಸ್ಬುಕ್ಕನ್ನು ಫಾಲೋ ಮಾಡಿ. ನೋಡಿ, ಈಗಾಗಲೇ ಸಾಕಷ್ಟು ಜನರಲ್ಲಿ ವಾಹನಗಳು ಇದ್ದೇ ಇರ್ತವೆ. ಬಡವ ಆಗಲಿ ಶ್ರೀಮಂತ ಆಗಲಿ ಬೈಕ್ ಆದರೂ ಇದ್ದೇ ಇರುತ್ತೆ. ಸೊ ಯಾವ ರೀತಿಯಾಗಿ ಈ ಸ್ಕ್ಯಾಮ್ ನಡೀತಾ ಇದೆ ಅಂತ ಹೇಳಿದ್ರೆ, ಅದರಲ್ಲೂ ಕೂಡ ಈ ನಗರ ಪ್ರದೇಶಗಳಲ್ಲಿ ಬಹುತೇಕರಲ್ಲಿ ವಾಹನ ಇದ್ದೇ ಇದೆ. ಅಷ್ಟೇ ಅಲ್ಲ, ಒಂದಲ್ಲ ಒಂದು ಟ್ರಾಫಿಕ್ ನಿಯಮ ಉಲ್ಲಂಘನೆ ಅಥವಾ ದಂಡ ಬಾಕಿ ಇರುತ್ತದೆ. ಇದೀಗ ವಾಟ್ಸಪ್ಗೆ RTO ಅಧಿಕಾರಿಗಳು RTO ಕಚೇರಿಗಳ ಹೆಸರಿನಲ್ಲಿ ಚಲನ್ ಬರ್ತಾ ಇದೆ. ಅಪ್ಪಿತಪ್ಪಿ ಇದನ್ನು ಡೌನ್ಲೋಡ್ ಅಥವಾ ಓಪನ್ ಮಾಡಬೇಡಿ. ನಿಮ್ಮ ವಾಹನದ RTO ಅಂದರೆ ರೀಜನಲ್ ಟ್ರಾನ್ಸ್ಪೋರ್ಟ್ ಆಫೀಸ್ ಚಲನ್ ಅಂತ ವಾಟ್ಸಪ್ಗೆ APK file ಕಳಿಸಲಾಗುತ್ತದೆ. ಇದು ನಕಲಿ ಫೈಲ್. ಸೈಬರ್ ವಂಚಕರು ಇದೀಗ ಹೊಸ ಮಾರ್ಗವನ್ನು ಕಂಡುಕೊಂಡಿದ್ದು ಚಲನ್ ರೂಪದಲ್ಲಿ ಅಮಾಯಕರನ್ನ ಮೋಸ ಮಾಡ್ತಿದ್ದಾರೆ. ಮುಂಬೈನಲ್ಲಿ ಈ ರೀತಿಯ APK ನಕಲಿ RTO challan ಹರಿದಾಡ್ತಾ ಇದೆ. ಗಾಬರಿಯಿಂದ ಡೌನ್ಲೋಡ್ ಮಾಡಿದವರ ಮೊಬೈಲ್ ಹ್ಯಾಕ್ ಆಗಿದೆ. ವಾಟ್ಸಪ್ ಖಾತೆ ಕೂಡ ಕಾರ್ಯನಿರ್ವಹಿಸ್ತಾ ಇಲ್ಲ. ಕೆಲವರ ವಾಟ್ಸಪ್ ಖಾತೆ ಬ್ಯಾನ್ ಆಗಿದೆ. OTP, Gmail ಸೇರಿದಂತೆ ಇತರ ವೈಯಕ್ತಿಕ ದಾಖಲೆಗಳನ್ನು ಹ್ಯಾಕರ್ಸ್ ಕದೀತಾ ಇದ್ದಾರೆ. ಈ ಕುರಿತು ಸೋಷಿಯಲ್ ಮೀಡಿಯಾದಲ್ಲಿ ಹಲವರು ದೂರು ಕೂಡ ಕೊಟ್ಟಿದ್ದಾರೆ. APK ಅಂದರೆ ಆಂಡ್ರಾಯ್ಡ್ ಪ್ಯಾಕೇಜ್ ಕಿಟ್ ಅಂತ. ಈ ಫೈಲ್ನಲ್ಲಿ ನಿಮ್ಮ ವಾಹನ ದಾಖಲೆ ಅಥವಾ ನಕಲಿ ದಾಖಲೆಗಳನ್ನು ನಮೂದಿಸಿ ನಿಮ್ಮ ಹೆಸರು ಕಾಣುವಂತೆ ಕಳಿಸಲಾಗುತ್ತೆ. ನೀವು RTO challan ಅಂತ ಡೌನ್ಲೋಡ್ ಮಾಡಿದಾಗ APK ನಿಮ್ಮ ಫೋನ್ನಲ್ಲಿ ಇನ್ಸ್ಟಾಲ್ ಆಗುತ್ತೆ. ಬಳಿಕ ನಿಮ್ಮ ಫೋನ್ ಹ್ಯಾಕ್ ಆಗುತ್ತೆ. APK final download ಮಾಡುವುದು, ಇತರರಿಗೆ ಫಾರ್ವರ್ಡ್ ಮಾಡುವುದು ಕೂಡ ಎರಡೂ ಕೂಡ ಅಪಾಯ ಆಗುತ್ತೆ. ಹೀಗಾಗಿ ಅತೀವ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಸರ್ಕಾರದ ಅಧಿಕೃತ ಪರಿವಾಹನ ಅಥವಾ ವೆಬ್ಸೈಟ್ ಮೂಲಕ ನಿಮ್ಮ ವಾಹನದ ಚಲನನ್ನು ಪರಿಶೀಲನೆ ಮಾಡಿಕೊಳ್ಳಿ. ಗೊತ್ತಿಲ್ಲದೆ ಆತುರದಿಂದ ನೀವು ವಂಚಕರ APK file download ಮಾಡಿದರೆ ತಕ್ಷಣವೇ ನಿಮ್ಮ ಮೊಬೈಲ್ನ ಇಂಟರ್ನೆಟ್ ಅಥವಾ ಡೇಟಾವನ್ನು ಆಫ್ ಮಾಡಿ. ಆ್ಯಂಟಿವೈರಸ್ ಸಾಫ್ಟ್ವೇರ್ ಮೂಲಕ ನಿಮ್ಮ ಫೋನ್ನ ಸ್ಕ್ಯಾನ್ ಮಾಡಿ ಫಾರ್ಮ್ಯಾಟ್ ಮಾಡಿದರೆ ನಿಮ್ಮ ಫೋನ್ ಡೇಟಾ ಕೂಡ ನಾಶ ಆಗಲಿದೆ. ಫಾರ್ಮ್ಯಾಟ್ ಆಯ್ಕೆಯೂ ಕೂಡ ಅದರಲ್ಲಿ ಇರುತ್ತೆ. ದಯಮಾಡಿ ದಯಮಾಡಿ ಎಚ್ಚರಿಕೆಯಿಂದ ಇರಿ. ದಯಮಾಡಿ ಇದು ಯೂಸ್ಫುಲ್ ಇನ್ಫಾರ್ಮೇಷನ್ ಆದ ಕಾರಣ ನಾನು ಇದನ್ನು ನಮ್ಮ ವೀಕ್ಷಕರಿಗೆ, ನಮ್ಮ ಪ್ರೀತಿಯ ವೀಕ್ಷಕರು ನೋಡಲಿ, ಸೊ ಅವರಿಗೂ ಕೂಡ ಹೆಲ್ಪ್ ಆಗಲಿ ಅಂತ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಈ ಟ್ರಾಫಿಕ್ ರೂಲ್ಸ್ ಪ್ರಕಾರ ಒಂದಲ್ಲ ಒಂದು ನಿಯಮದ ಮುಖಾಂತರ ನೀವು ಯಾರೋ ಪಾರ್ಕ್ ಮಾಡಿದಂಥ ಸಂದರ್ಭದಲ್ಲಿ, ನೋ ಪಾರ್ಕಿಂಗ್ ಇದ್ದಂಥ ಸಂದರ್ಭದಲ್ಲೂ ಫೋಟೋಸ್ ತೆಗೆದು ಹಾಕಿಬಿಟ್ಟು ಫೈನನ್ನು ಕಳಿಸ್ಕೊಡ್ತಾರೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತಂದರೆ, ಈ ಮೆಸೇಜ್ ಬಂದಂಥ ಸಂದರ್ಭದಲ್ಲಿ ಭಯಭೀತರಾಗ್ತಾರೆ ಕೆಲವರು. ಓಹೋ, ಫೈನ್ ಕಟ್ಟಬೇಕಾ, ಮೆಸೇಜ್ ಬಂತ ನೋಡೋಣ ಅಂತ ಓಪನ್ ಮಾಡ್ತಾರೆ. ಸೊ ಆ ಕಾರಣದಿಂದ ದಯಮಾಡಿ ಎಚ್ಚರಿಕೆಯಿಂದ ಇರಿ. ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.
ಫೇಸ್ಬುಕ್ಕನ್ನು ಫಾಲೋ ಆಗಿ. ಧನ್ಯವಾದ ಕರ್ನಾಟಕ.